ಜಗಳೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವಾರ್ಷಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಸುರೇಶ್ ಇಟ್ನಾಳ್ ಅವರ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಅತ್ಯಂತ ಹಿಂದುಳಿದ ಮತ್ತು ಬರಪೀಡಿತ ತಾಲೂಕಿನ ಎಲ್ಲ 22 ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿದೆ, ನಿಗಾ ವಹಿಸಬೇಕು. ತಾಲೂಕಿಗೆ 25 ಲಕ್ಷ ಹಣ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು ಮೀಸಲಿಡಲಾಗಿದೆ ಎಂದು ಸೂಚಿಸಿದರು. ಈ ಸಭೆಯಲ್ಲಿ ಉಪ ಕಾರ್ಯದರ್ಶಿ ಕೃಷ್ಣ ನಾಯಕ್, ಮುಖ್ಯ ಯೋಜನಾಧಿಕಾರಿ ಮಲ್ಲನಾಯಕ್, ಡಿಡಿಪಿಐ ಆಡಳಿತ ಅಧಿಕಾರಿ ಕೊಟ್ರೇಶಪ್ಪ, ತಾಲೂಕು ಪಂಚಾಯಿತಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕರಿಬಸಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತಿತರರು ಸಭೆಯಲ್ಲಿ ಭಾಗವಹಿಸಿದ್ದರು. ಎರಡೂ ಬಾರಿ ಗಾಂಧಿ ಗ್ರಾಮ ಪುರಸ್ಕೃತಕ್ಕೆ ಆಯ್ಕೆಯಾಗಿದ್ದ ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದಲ್ಲಿ ಶುಕ್ರವಾರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ವತಿಯಿಂದ ಸಾರ್ವಜನಿಕರ ದೂರು ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೇ ವೇಳೆ ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಸುರೇಶ್ ಬಿ ಇಟ್ನಾಳ್ ಅವರು ಸಾರ್ವಜನಿಕರಿಂದ ದೂರು ಸ್ವೀಕರಿಸಿದ್ರು. ಇದೇ ವೇಳೆ ಸಾರ್ವಜನಿಕರು, ಸ್ವಾಮಿ, ನಮ್ಮ ಮನೆಗೆ ನೀರು ಬರ್ತಿಲ್ಲ, ನಳ ಅಳವಡಿಸಿಕೊಡಿ, ಪಂಚಾಯಿತಿಯವರು ಹೇಳಿದರೂ ಕೆಲಸ ಮಾಡುತ್ತಿಲ್ಲ, ಗ್ರಾಮದಲ್ಲಿ ಚರಂಡಿಗಳಿಲ್ಲ, ಕೊಳಚೆ ನೀರು ಕಟ್ಟಿಕೊಂಡಿವೆ, ಸೊಳ್ಳೆಗಳ ಕಾಟ ತಾಳಲಾಗುತ್ತಿಲ್ಲ, ಚಿಕ್ಕಪಂಟನಹಳ್ಳಿ ಮತ್ತು ಸೊಕ್ಕೆ ಗ್ರಾಮದಲ್ಲಿ ಸ್ಮಶಾನ ಒತ್ತುವರಿಯಾಗಿದೆ, ನಮ್ಮ ಗ್ರಾಮದ ಸುಮಾರು 2 ಕಿಲೋಮೀಟರ್ ಹಳ್ಳ ಕಬಳಿಕೆಯಾಗಿದೆ, ಬಿಡಿಸಿಕೊಡಿ, ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗುತ್ತಿದೆ, ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಿ, ಹೀಗೆ ಹತ್ತು ಹಲವು ಸಮಸ್ಯೆಗಳ ಅರ್ಜಿ ಹಿಡಿದು ಸಾರ್ವಜನಿಕರು ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಸುರೇಶ್ ಬಿ ಇಟ್ನಾಳ್ ಗಮನಕ್ಕೆ ತಂದರು. ಇನ್ನು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಸಿಇಒ ಅಹವಾಲುಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳದಲ್ಲೇ ಇತ್ಯರ್ಥಪಡಿಸುವಂತೆ ಸೂಚಿಸಿದರು. ಇನ್ನು ಕೆಲವು ಬಗೆಹರಿಯದ ಕೆಲವೊಂದು ಸಮಸ್ಯೆಗಳನ್ನು ಕಾಲಾವಕಾಶ ಬೇಕಾಗುತ್ತದೆ, ಸಾರ್ವಜನಿಕರು ಸಹಕರಿಸಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಕೆಟಿ ಕರಿಬಸಪ್ಪ, ಗ್ರಾಮೀಣ ಕುಡಿಯುವ ನೀರು ಇಲಾಖೆಯ ಎಡಬ್ಲ್ಯೂ ಸಾದಿಕುಲ್ಲಾ, ನರೇಗಾ ಎಡಿ ಚಂದ್ರಶೇಖರ್, ತೋಟಗಾರಿಕೆ ಸಹಾಯಕ ನಿರ್ದೇಶಕ ತೋಟಯ್ಯ, ಕೃಷಿ ಇಲಾಖೆ ಎಡಿ ಮಿಥುನ್ ಕೀಮಾವತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿರುಮಲ, ಉಪಾಧ್ಯಕ್ಷೆ ಚೌಡಮ್ಮ, ಪಿಡಿಒ ಶಿವಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಕ್ಷೇತ್ರ ಸಮನ್ವಯಾಧಿಕಾರಿ ಡಿಡಿ ಹಾಲಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತಿತರರಿದ್ದರು.
ಸರ್, ಅವರು ಅಂಗನವಾಡಿ ಹೆಲ್ಪರ್ಸ್ ಅವರೆಲ್ಲ ಕ್ಲೀನ್ ಮಾಡಿ ನಾನೇ ನಮ್ಮ ಸ್ವೀಪರಿಂದ ಕ್ಲೀನ್ ಮಾಡಿಸ್ಕೊಡ್ತೀನಿ ಸರ್. ಮೇಂಟೈನ್ ಮಾಡ್ಕೊಳಲ್ಲ ಸರ್.
ಸರ್, ಇವ್ರು ಏನ್ ಮೇಲೆ ಕೊಯ್ದ್ರು ಅಂದ್ರೆ ಪೂರ್ತಿ ಕೆತ್ತಿಲ್ಲ, ಅವ್ರು ಕೊಯ್ಕೊಂಬಂದ್ರು. ಇನ್ನೂ ಅದು ಓಡಾಡಂಗಿಲ್ಲ, ಅಷ್ಟಿದೆ ಪ್ರಾಬ್ಲಮ್ ಇದೆ ಸರ್. ಸರ್, ಅಲ್ಲಿ ಒಂದೇ ವಾರ್ಡಿಂದು ಬಹಳ ಅಂಗನವಾಡಿ ಇದೆ.
ಆಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯ ಚಿಕ್ಕಬಂಟನಹಳ್ಳಿ.
ಇಲ್ಲ, ಭಾಳ ಇದಾಯ್ತು ಸರ್.
ರಿಪೇರಿ ಮಾಡಿಸ್ಕೊಡ್ತೀವಿ.
ಅಲ್ಲ, ಭಾಳ ಇದಾಯ್ತು ಸರ್. ಚೆಕ್ ಮಾಡಿ ಹೇಳಿ ಹೇಳಕ್ಕಾಗಲ್ಲ, ಏನು ಬರೋದು ಯೂಸೇ ಇಲ್ಲ ಸರ್ ಅದು ಹಂಗಾಗಿ.
ಯಾವುದೇ ಶಾಲೆಗೆ ಹೋಗ್ರಿ, ಶೌಚಾಲಯ ಇಲ್ಲ ಅಂತ ಹೇಳ್ತಾರೆ. ಎಣಿಸ್ಕೊಂತ ಹೋದ್ರೆ ಐದೈದು ಇರ್ತಾವ, ಒಂದು, ಎರಡು, ಮೂರು, ನಾಲ್ಕು.
ಯೂಸ್ ಇಲ್ಲ.
ಒಂದೊಂದು ಕಟ್ತಾ ಇರ್ತೀವಿ. ಮೇಂಟೈನ್ ಮಾಡೋದು ದುಡ್ಡು ಕೊಡ್ತಾ ಇದೀವಿ.
ಹ್ಮ್.
ಏ ಏನ್ರಿ ಬಿ ಅವರೇ, ಸ್ಕೂಲ್ ಟಾಯ್ಲೆಟ್ ಮೇಂಟೈನ್ ಮಾಡೋದಕ್ಕೆ ದುಡ್ಡು ಎಷ್ಟು ಕೊಡ್ತೀವಿ?
ಫಿಲ್ಟರ್ ನೀರ್ ಕಟ್ಸಿ 2 ವರ್ಷ ಆಯ್ತು, ಅದು ಏನ್ ನಂಬುದಿಲ್ಲ ಸರ್.
ಈ ಚಿಕ್ಕಬಂಟನಹಳ್ಳಿಗೆ ಎಷ್ಟು ಕೊಟ್ಟಿವಿ?
ಸರ್, SC ST corporation ಆಗಿತ್ತು. ಅವ್ರು ಫಿಕ್ಸ್ ಮಾಡಿದ್ರು ಸರ್. ಹ್ಯಾಂಡ್ ಔಟ್ ಕೊಡ್ಲಾರ್ದೇ PDO copy ಹಿಂಗೆ ಇದ್ದಂತ PDO hand out ತಗೊಂಡು ಹಾಕ್ಲಾರ್ದೆ ಕಳವಾಗಿದೆ.
ಸಚಿವರು ಮತ್ತು ಶಾಸಕರು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ಜನತಾ ದರ್ಶನ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆರವರು ಎಲ್ಲಾ ಸಿಇಒಗಳು ಪ್ರತಿ ಬುಧವಾರ ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಿ ಸಾಧ್ಯವಾದಷ್ಟು ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಿಕೊಡ್ಬೇಕು ಅಂತ ನಮಗೆ ಕಟ್ಟುನಿಟ್ಟಿನ ನಿರ್ದೇಶನವನ್ನು ನೀಡಿದ್ದಾರೆ. ಅದರ ಪ್ರಯುಕ್ತವಾಗಿ ಇವತ್ತು ಸೊಕ್ಕೆ ಪಂಚಾಯತಿಗೆ ನಾವು ವ್ಯಾಪಕ ಪ್ರಚಾರ ನೀಡುವ ಮೂಲಕ ಈ ದಿನ ಬಂದು ನಿಮ್ಮ ಊರಿನ ಪ್ರಥಮವಾಗಿ ಸಾಯಿಬಾಬಾರ ದರ್ಶನವನ್ನು ಪಡೆದು ತದನಂತರ ಇಲ್ಲಿ ಬಂದು ನಿಮ್ಮೆಲ್ಲ ಸಮಸ್ಯೆಗಳನ್ನ ಆಲಿಸಿದ್ದೇವೆ. ಅಧ್ಯಕ್ಷರು ಹೇಳಿರುವ ಹಾಗೆ ಹಲವಾರು ಸಮಸ್ಯೆಗಳು ಇಲ್ಲಿ ಇದ್ದಾವೆ. ಅವುಗಳಲ್ಲಿ ಕೆಲವೊಂದಕ್ಕೆ ಪರಿಹಾರ ಕೊಡಬಹುದಾಗಿದೆ, ಅದಾಗ್ಯೂ ಕೂಡ ಅದರಲ್ಲಿ ವಿಳಂಬವಾಗಿದೆ. ಹಾಗಾಗಿ ಈಗ ಬಹಳ ಪ್ರಮುಖವಾಗಿ ನಿವೇಶನ ರಹಿತರಿಗೆ ನಿವೇಶನ ಕೊಡುವಂತದ್ದು ಮತ್ತು ಚಿಕ್ಕಪಂಟನಲ್ಲಿ ಮತ್ತು ಕ್ಯಾಂಪಿನಲ್ಲಿ ಇರ್ತಕ್ಕಂಥ ಏನು ಜಮೀನಿದೆ ಅಲ್ಲಿ ಆಶ್ರಯ ನಿವೇಶನ ಅಂತೇಳಿ ಮೊದಲು ಕಂದಾಯ ದಾಖಲೆಗಳಲ್ಲಿ ತಿದ್ದುಪಡಿ ಮಾಡಿಸಿ ತದನಂತರ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿ ಅದರ ಪ್ರಕಾರ ಈ ಸ್ವತ್ತು ವಿತರಿಸುವಂತ ಕೆಲಸ ಮತ್ತು ಮುಂದೆ ವಸತಿಯಲ್ಲಿ ನಿಮಗೆ ಗುರಿ ನಿಗದಿಪಡಿಸಿದಾಗ ಅವರನ್ನ ವಸತಿ ಯೋಜನೆಯಲ್ಲಿ ಫಲಾನುಭವಿ ಅಂತ ಆಯ್ಕೆ ಮಾಡಬಹುದು. ಈ ಕೆಲಸ ಆಗ್ಬೇಕಾಗಿದೆ. ಮತ್ತು ಇಲ್ಲಿ ಕ್ಯಾಂಪ್ ನಲ್ಲಿ ಸೊಕ್ಕೆಯಲ್ಲಿ ಏನ್ ಹೇಳಿದಾರೆ ಅಂದ್ರೆ ಬಹಳಷ್ಟು ಜನ ಈಗಾಗಲೇ ಗುಡಿಸಲು ಹಾಕೊಂಡಿದ್ದಾರೆ. ಅದರಲ್ಲಿ ಹಲವಾರು ಜನ ಅನರ್ಹರಿದ್ರು ಕೂಡ ಗುಡಿಸಲು ಹಾಕೊಂಡಿದ್ದಾರೆ. ಅವರನ್ನ ತೆರವು ಮಾಡಬೇಕು. ಕೋರ್ಟ್ ಗಮನಕ್ಕೆ ನೀವು ಒಂದು ಪ್ಯಾರವೈಸ್ ರಿಮಾರ್ಕ್ಸ್ ಹಾಕಿ ಅದರಲ್ಲಿ ತಿಳಿಸಿ ಅವ್ರಿಗೆ. ಈ ರೀತಿ ನಾವು ಗ್ರಾಮ ಸಭೆಯಲ್ಲಿ ಇಟ್ಟು ಯಾರು ಅರ್ಹರಿದಾರೋ ಅವ್ರಿಗೆ ಮಾತ್ರ ನಾವು ಕೊಡ್ತೀವಿ ಅಂತ ಕೋರ್ಟಿಗೆ ಹೇಳಿ ಆ ಲಿಸ್ಟ್ ಅನ್ನು ಕೂಡ ಕೋರ್ಟಿಗೆ ಕೊಟ್ಟು ಕೇಸನ್ನ ನಿಕಾಲಿ ಮಾಡಿ ಇವ್ರನ್ನ ತೆರವುಗೊಳಿಸಿ ಹಂಚೋ ಕೆಲಸವನ್ನ ಮಾಡಬೇಕು. ಅದರ ಅಭಿವೃದ್ಧಿಗೆ ಈ ಹಿಂದೆ ನೀವು ಅನುದಾನ ಪಡೆದಿಲ್ಲ ಅಂದ್ರೆ ಪ್ರಸ್ತಾವನೆ ಕಳಿಸಿದ್ರೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮದ ಮೂಲಕ ಅದಕ್ಕೂ ಕೂಡ ಅನುದಾನವನ್ನು ಒದಗಿಸುವ ಕೆಲಸವನ್ನ ನಾವು ಮಾಡ್ತೀವಿ. ಇನ್ನು ಇಲ್ಲಿ ಒಂದು SWM shed ಬಗ್ಗೆ ನೀವು ಗಮನಕ್ಕೆ ತಂದಿದ್ದೀರಿ, ಸ್ವಚ್ಛ ಸಂಕೀರ್ಣ ಅದು ಆದ್ರೂ ಕೂಡ ಅದಕ್ಕೆ ಪೇಮೆಂಟ್ ಆಗಿಲ್ಲ ಅನ್ನುವಂಥದ್ದು. ಅದನ್ನ AWPRD ಅವರು ಕೂಡಲೇ ನಮಗೆ ರಿಪೋರ್ಟ್ ಇವತ್ತೇ ನೀವು ಕಳಿಸ್ಕೊಡ್ಬೇಕು. ಅದನ್ನ ಸರಿಪಡಿಸಿ ನಾವು ಅನುದಾನ ಬರೋ ರೀತಿ ವ್ಯವಸ್ಥೆಯನ್ನ ಮಾಡಿಕೊಡ್ತೇವೆ. ಈಗ ಮೊದಲಿನಂಗಿಲ್ಲ, ಪ್ರತಿ ತಿಂಗಳು ಮಟೀರಿಯಲ್ ಪೇಮೆಂಟ್ಗೆ ಗೂಗಲ್ ಫಾರ್ಮ್ ಅಲ್ಲಿ ವೆರಿಫಿಕೇಶನ್ ಮಾಡಿ FTO ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಈ ತಿಂಗಳಲ್ಲೂ ಕೂಡ ನಾವು ಕೊಟ್ಟಿದ್ವಿ. ಇವತ್ತು ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ಮುಂದಿನ ತಿಂಗಳು ನಿಮ್ಗೆ ಅವಕಾಶ ಕೊಟ್ಟಾಗ ಅದನ್ನ ಎಂಟ್ರಿ ನೀವು ಮಾಡಬೇಕಾಗ್ತದೆ. ಮತ್ತು ಬಹಳ ಪ್ರಮುಖವಾಗಿ ಇಲ್ಲೇನೋ ಒಂದು 2 ಕಿಲೋಮೀಟರ್ ಅಷ್ಟು ಹಳ್ಳ ಇದೆ, ಆ ಹಳ್ಳ ಸರ್ವೆ ಆಗ್ಬೇಕು ಅಂತ ನೀವು ಕೇಳ್ಕೊಂಡಿದ್ದೀರಿ. ಅದನ್ನ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ವೆ ಇಲಾಖೆ ಮೂಲಕ ಸರ್ವೆ ಮಾಡಿಸೋ ಕೆಲಸವನ್ನು ನಾವು ಮಾಡ್ತೇವೆ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ, ಯಾಕಂದ್ರೆ 2 ಕಿಲೋಮೀಟರ್ ಅಂದ್ರೆ ಬಹಳ ಕೆಲಸ ಆಗ್ತದೆ ಅದು. ಹಾಗಾಗಿ ಕಾಲಾವಕಾಶ ನೀವು ಕೊಡಬೇಕು, ಮಾಡಿಸ್ತೀವಿ. ಬಹಳ ಪ್ರಮುಖವಾಗಿ ಇಲ್ಲಿ ಸ್ಮಶಾನ ಅತಿಕ್ರಮಣ ಆಗಿತ್ತು, ಅದನ್ನು ಸರ್ವೆ ಮಾಡಿಸಿ ಹದ್ಬಸ್ತ್ ಮಾಡಿಸಿ ಬಿಡಿಸ್ಬೇಕಂತ ಹೇಳಿದ್ರಿ. ಆ ಅತಿಕ್ರಮಣ ತೆರವು ಕೆಲಸವನ್ನ ಕೂಡ ಪ್ರಥಮ ಆದ್ಯತೆ ಮೇಲೆ ನಾವು ತಗೊಳ್ತೇವೆ. ಈಗಾಗಲೇ ನಾನು ನಮ್ಮ DDL ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಕೂಡ ಒಬ್ಬರು ಸರ್ವೆಯನ್ನ ಇದಕ್ಕೆ ರಿಕ್ರೂಟ್ ಮಾಡ್ತಾರೆ. ಸೊಕ್ಕೆ ಸ್ಮಶಾನ ಆಗ್ಬೋದು, ಚಿಕ್ಕ ಬಂಟನಹಳ್ಳಿ ಸ್ಮಶಾನ, ಈ ಎರಡೂ ಕೂಡ ಸರ್ವೆ ಮಾಡಿ ಅತಿಕ್ರಮಣ ತೆರವುಗೊಳಿಸುವುದು ಮತ್ತು ನರೇಗಾದಲ್ಲಿ ಅದರ ಅಭಿವೃದ್ಧಿ ಪಡಿಸುವಂತ ಕೆಲಸವನ್ನು ಮಾಡ್ತೇವೆ. ಸ್ವಾಮಿತ್ವದಲ್ಲಿ ಕೆಲವೊಂದು ತಿದ್ದುಪಡಿ ಇದೆ ಅಂತ ಹೇಳಿದ್ದಾರೆ, ಸುಮಾರು 22 ಅರ್ಜಿ, 48 ತಿದ್ದುಪಡಿ ಇದೆ, ಅವನ್ನು ಕೂಡ ನಾವು ತ್ವರಿತವಾಗಿ ತಿದ್ದುಪಡಿ ಮಾಡಿಸಿಕೊಡ್ತೇವೆ. ಡಸ್ಟ್ಬಿನ್ ಕೊಡುವಂಥದ್ದು ಮತ್ತು ಶಾಲೆಗೆ ಕಂಪೌಂಡ್ ಇವತ್ತೇ ಟೆಂಡರ್ ಕರಿಬೇಕು, ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಅದಕ್ಕಿಂತ ಮೊದಲು ಕಾರ್ಯಾದೇಶ ಕೊಟ್ಟು ಡಿಸ್ಟ್ರಿಬ್ಯೂಷನ್ ಮಾಡುವಂತ ಕೆಲಸ ಮತ್ತು ಮಟೀರಿಯಲ್ ತಗೊಳ್ಳುವಂತ ಕೆಲಸ ಆಗ್ಬೇಕಾಗ್ತದೆ. ಇದರ ಜೊತೆಗೆ ಬಸ್ಸಿನ ಬಗ್ಗೆ ಗಮನಕ್ಕೆ ತಂದಿದ್ದೀರಿ. ಸರ್ವೆ ನಂಬರ್ 41, 42ರ ಬಗ್ಗೆ ಸೊಕ್ಕೆ ಕ್ಯಾಂಪ್ನಲ್ಲಿ ಇರ್ತಕ್ಕಂಥ ಒಂದು ರಸ್ತೆಯ ಸರ್ವೆ ಮಾಡ್ಬೇಕಂತ ಕೂಡ ನೀವು ಕೇಳಿದಿರಿ. ಆ ರಸ್ತೆ ಸರ್ವೆಯನ್ನ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಮಾಡಲಾಗುವುದು. ಒಬ್ಬರು ಪಶು ವೈದ್ಯಾಧಿಕಾರಿ ಕೇಳಿದ್ರಿ. ಪಶು ವೈದ್ಯಾಧಿಕಾರಿ ಈಗಾಗಲೇ ಇಲ್ಲಿಗೆ ನಿಯೋಜನೆ ಮಾಡಿದ್ದಾರೆ. ಅವರು ವಾರಕ್ಕೆ 2 ದಿವಸ ಬರ್ತಾರೆ, ಸೋಮವಾರ ಗುರುವಾರ ಬರುವಂತ ಕೆಲಸ. ಡಾಕ್ಟರ್ ರೋಹಿತ್ ಅವರು ವಾರಕ್ಕೆ 2 ದಿವಸ ಇಲ್ಲಿ ಬರ್ತಾರೆ. ಮತ್ತು ಒಬ್ಬರು PE teacher, ದೈಹಿಕ ಶಿಕ್ಷಕರು ಬೇಕು ಅಂತ ಕೇಳಿದ್ರು. ಈಗಾಗಲೇ ಇಲ್ಲಿ ನೇಮಕಾತಿಯಾಗಿದೆ, ಅವರು ಕೂಡ ಬಂದು ವರದಿ ಮಾಡ್ಕೋತಾರೆ. ಶಾಲೆಯಲ್ಲಿ ಬಹಳಷ್ಟು ಜನ, ಶಾಲೆಯಲ್ಲಿ ಮತ್ತು ಗ್ರಾಮದಲ್ಲಿ ಬಹಳಷ್ಟು ಜನ ನೀವು ಸ್ಪೋರ್ಟ್ಸ್ ಪರ್ಸನ್ ಅದರಿ ಅಂತ ತಿಳಿಸಿದಿರಿ. ಹಾಗಾಗಿ ಮೈದಾನದ ಅಭಿವೃದ್ಧಿ ಕೂಡ ಕೂಡಲೇ ತೆಗೆದುಕೊಳ್ಬೇಕಾಗ್ತದೆ. ಇದಲ್ಲದೆ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದೀರಿ. JJM ಇರ್ಬೋದು, ರಸ್ತೆಗಳಿರ್ಬೋದು, ಚರಂಡಿ ನಿರ್ಮಾಣ ಇರ್ಬೋದು, ಈ ರೀತಿ ಕೆಲವೊಂದು ಊರಲ್ಲಿ ಇರ್ತಕ್ಕಂಥ ನ್ಯೂನತೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಸವಾಲುಗಳ ಬಗ್ಗೆ ಗಮನಕ್ಕೆ ತಂದಿದ್ದೀರಿ. ಅನುದಾನ ಲಭ್ಯತೆ ಅನುಸಾರವಾಗಿ ಅವುಗಳನ್ನ ಕೈಗೆತ್ತಿಕೊಂಡು ನಾವು ಮಾಡೋ ಕೆಲಸವನ್ನು ಮಾಡ್ತೇವೆ. ನೀವು ಯಾವಾಗಿದ್ರೂ ಕೂಡ ಜಿಲ್ಲಾ ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬಹುದು. ಬಟ್ ಈ ರೀತಿ ನಾವು ಗ್ರಾಮಕ್ಕೆ ಬಂದಾಗ ಇಲ್ಲಿ ಏನ್ ಸಮಸ್ಯೆಗಳಿದೆ ಮುಕ್ತವಾಗಿ ಹೇಳ್ಕೊಳ್ಳೋದಕ್ಕೆ ನಿಮಗೂ ಕೂಡ ಒಂದು ಅವಕಾಶ ಆಗ್ತದೆ. ಇವತ್ತಿನ ದಿನ ನಾನು ಪಟ್ಟಿ ಮಾಡ್ಕೊಂಡಿದ್ದೇನೆ. 15 ದಿನಗಳ ನಂತರ ಅಧ್ಯಕ್ಷರು ಅಥವಾ ಸದಸ್ಯರು ಇದರಲ್ಲಿ ಯಾವ್ದು ಅಟೆಂಡ್ ಆಗಿದೆ, ಯಾವ್ದು ಅಟೆಂಡ್ ಆಗಿಲ್ಲ ಅಂತ ನೀವು ಯಾರಾದ್ರೂ ಬಂದು ಹೇಳ್ಬೇಕು. ಓಕೆ, ಇಲ್ಲಿ ನಾವು ಪದೇ ಪದೇ ಇದೇ ಗ್ರಾಮಕ್ಕೆ ಬರಕ್ಕಾಗಲ್ಲ. ಪ್ರತಿ ವಾರ ಒಂದೊಂದು ಗ್ರಾಮಕ್ಕೆ ನೀವು ನಮ್ಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬಂದು ನಮ್ಮ ಗಮನಕ್ಕೆ ತರಬೇಕು. ಈ ರೀತಿ ನೀವು ಹೇಳಿದ್ರಿ, ಇಷ್ಟ ಆಗಿದೆ, ಇಷ್ಟ ಆಗಿಲ್ಲ ಅನ್ನೋದು. ಈ ಪಟ್ಟಿ ಬರ್ಕೊಂಡಿದ್ದೀವಲ್ಲ, ಪೂರ್ಣ ಸಂಪೂರ್ಣ ಎಲ್ಲನೂ ಸಾಲ್ವ್ ಆಗೋವರೆಗೂ ನೀವು ಫಾಲೋ.